ಈ ಕಾರ್ಯಕ್ರಮವನ್ನು ವಂದೇ ಮಾತರಂ ಗೀತೆಯೊಂದಿಗೆ ಪ್ರಾರಂಭಿಸಲಾಗ್ತದೆ. ವಂದೇ ಮಾತರಂ ಗೀತೆಯನ್ನ ಗೀತಾ ಶ್ರೀನಿವಾಸ್ ಗೌಡ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ ಅದ. ದಯಮಾಡಿ ಎಲ್ಲರೂ ಎದ್ದು ನಿಂತು ವಂದೇ ಮಾತರಂ ಗೀತೆಗೆ ಸಹಕರಿಸಬೇಕಂತ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀಂ ಫುಲ್ಲಕುಸುಮಿತ ದ್ರುಮದಳಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಧನ್ಯವಾದಗಳು ಗೀತಾ ಮೇಡಮ್ ಅವರಿಗೆ. ಈಗ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಪಾಟೀಲ್ ಅವರು ಸ್ವಾಗತವನ್ನ ಕೋರ್ಬೇಕಂತ ವಿನಂತಿಯನ್ನ ಮಾಡ್ಕೋತೇನೆ.
ದಯವಿಟ್ಟು ಹಿಂದ್ಗಡೆ ಚೇರ್ ಖಾಲಿ ಇದೆ, ದಯವಿಟ್ಟು ನಿಂತಂತ ಎಲ್ಲಾ ಕಾರ್ಯಕರ್ತರು ಹಿಂದ್ಗಡೆ ಕೂತ್ಕೋಬೇಕು ಹೋಗಿ ಪ್ಲೀಸ್. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಈ ವಕ್ಫ್ ಅಕ್ರಮದ ವಿರುದ್ಧ ಬೃಹತ್ ಜನಾಂದೋಲನದ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಈ ಒಂದು ಬೃಹತ್ ಆಂದೋಲನದ ನೇತೃತ್ವವನ್ನು ವಹಿಸಿ ಬೀದರಿನಿಂದ ಈ ಒಂದು ಪ್ರತಿಭಟನೆಯ ಪ್ರಾರಂಭ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಯಶಸ್ವಿ ರಾಜ್ಯಾಧ್ಯಕ್ಷರು, ಶಿಕಾರಿಪುರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ BY Vijayendra ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರಂನ ಜನಪ್ರಿಯ ಶಾಸಕರಾದ CN Ashwath Narayan ಅವರಿಗೂ ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಮಾಜಿ ಸಚಿವರು, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಬಿ ಶ್ರೀರಾಮುಲು ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಮಾಜಿ ಸಚಿವರು, KR ಪುರಂನ ಶಾಸಕರಾಗಿರ್ತಕ್ಕಂಥ ಭೈರತಿ ಬಸವರಾಜ್ ಅವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಭಗವಂತ ಖೂಬಾ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಶಾಸಕರಾಗಿರ್ತಕ್ಕಂಥ ಪಿ ರಾಜು ಅವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ರಾಜ್ಯದ ಕಾರ್ಯದರ್ಶಿಗಳು, ಬೀದರ ದಕ್ಷಿಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಮಾಜಿ ಸಚಿವರು, ಔರಾದ್ನ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಪ್ರಭು ಚವ್ಹಾಣ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಬಿಜೆಪಿಯ ರಾಜ್ಯ ಕಾರ್ಯದರ್ಶಿಗಳು, ಸಹೋದರಾಗಿರ್ತಕ್ಕಂಥ ಶರಣು ತಳ್ಳಿಕೇರಿ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಬಸವ ಕಲ್ಯಾಣ ಜನಪ್ರಿಯ ಶಾಸಕರಾದ ಶರಣು ಸರ್ಕಾರ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹುಮ್ನಾಬಾದ್ನ ಜನಪ್ರಿಯ ಶಾಸಕರಾದ ಸಿದ್ದು ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಈ ಬೀದರ್ನಿಂದ ರಾಜ್ಯದ ತಂಡ ಇವತ್ತು ಈ ಬೃಹತ್ ಆಂದೋಲನ ಪ್ರಾರಂಭ ಮಾಡಿದೆ. ಅದಕ್ಕಾಗಿ ಈ ತಂಡಕ್ಕೆ ಶುಭವಾಗಲಿ ಅಂತಕ್ಕಂಥ ಬೃಹತ್ ಮಾಲಾರ್ಪಣೆ ಮೂಲಕ ಈ ತಂಡಕ್ಕೆ ಶುಭವಾಗಲಿ ಅಂತಕ್ಕಂಥ ನಮ್ಮ ಜಿಲ್ಲೆಯ ಎಲ್ಲ ತಂಡ ಸೇರಿ ಅವರಿಗೆ ಸನ್ಮಾನಿಸಬೇಕಂತ ವಿನಂತಿಯನ್ನು ಮಾಡಿಕೊಳ್ತೇನೆ. ಅದೇ ರೀತಿ ಮಾಜಿ ಶಾಸಕರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. MLC ಆಗಿರ್ತಕ್ಕಂಥ ಮಾರುತಿ ಮೂಳೆ ಅವರಿಗೂ ಹಾಗೂ ಶಶಿ ನಮೋಶಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮಾಜಿ ಸಭಾಪತಿಗಳಾಗಿರ್ತಕ್ಕಂಥ ರಘುನಾಥ್ ಮಲ್ಕಾಪುರ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅರುಣ್ ಶಾಪೂರ್ ಅವರಿಗೂ ಸ್ವಾಗತ ಕೋರುತ್ತೇನೆ. ಅದೇ ರೀತಿ KRDLನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರುದ್ರೇಶ್ ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರಕಾಶ್ ಖಂಡ್ರೆ ಹಾಗೂ ಗುಂಡಪ್ಪ ವಕೀಲ್ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಜಯಕುಮಾರ್ ಗಾಂಧಿ ಅವರಿಗೂ, ಈಶ್ವರ್ ಸಿಂಗ್ ಠಾಕೂರ್ ಅವರಿಗೂ, ರಾಜಶೇಖರ್ ಮೂರ್ತಿ ಅವರಿಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಂಡಲದ ಎಲ್ಲ ಅಧ್ಯಕ್ಷರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಜಿಲ್ಲೆಯ ಉಪಾಧ್ಯಕ್ಷರಿಗೂ ಕಾರ್ಯಕ್ರಮದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಕಾರ್ಯಕರ್ತರಿಗೆ, ರೈತರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಕಿರಣ್ ಪಾಟೀಲ್ ಅವರಿಗೆ. ಈಗ ನಮ್ಮ ಜಿಲ್ಲೆಯ ನೆಚ್ಚಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸೋಮನಾಥ್ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡಬೇಕಂತ ವಿನಂತಿಯನ್ನು ಮಾಡ್ಕೋತೇನೆ.
ನಮ್ಮ ಭೂಮಿ ನಮ್ಮ ಹಕ್ಕು ಘೋಷವಾಕ್ಯದಡಿ ವಕ್ಫ್ ಕಾನೂನಿನ ವಿರುದ್ಧ ಇವತ್ತು ನಮ್ಮೆಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರು, ಯುವಕರ ಕಣ್ಮಣಿಗಳು ಆದಂತಹ ಸನ್ಮಾನ್ಯ ಶ್ರೀ BY Vijayendra ಅವರ ನೇತೃತ್ವದಲ್ಲಿ ಆರಂಭವಾಗಿರುವ ಕರ್ನಾಟಕದ ಕಿರೀಟ ಬಸವಣ್ಣನವರ ಕರ್ಮಭೂಮಿ ಬೀದರ್ನಿಂದ ಆರಂಭವಾಗಿರುವ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಸನ್ಮಾನ್ಯ BY Vijayendra ಅವರೇ, ಈ ತಂಡದಲ್ಲಿರುವಂತಹ ಮಾಜಿ ಸಚಿವರು, ಹಾಲಿ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು ಆಗಿರುವಂತಹ ಡಾಕ್ಟರ್ ಅಶ್ವತ್ಥ ನಾರಾಯಣಜಿ ಅವರೇ, ಮಾಜಿ ಸಚಿವರಾದ ಭೈರತಿ ಬಸವರಾಜಣ್ಣವರೇ, ಮಾಜಿ ಸಚಿವರಾದ ಶ್ರೀರಾಮುಲು ಅವರೇ, ಮಾಜಿ ಕೇಂದ್ರ ಸಚಿವರಾದ ಭಗವಂತ ಖೂಬಾಜಿ ಅವರೇ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ರಾಜೀವ್ಜಿ ಅವರೇ, ನಮ್ಮ ಜಿಲ್ಲೆಯ ಶಾಸಕರು, ಈ ಒಂದು ತಂಡದ ಸಂಯೋಜಕರಾಗಿರುವಂತಹ ರಾಜ್ಯದ ಕಾರ್ಯದರ್ಶಿಗಳಾದ ನಮ್ಮ ಡಾಕ್ಟರ್ ಶೈಲೇಂದ್ರ ಜಲ್ದಾಳಜಿ ಅವರೇ, ಮಾಜಿ ಸಚಿವರು, ನಮ್ಮ ಜಿಲ್ಲೆಯ ಔರಾ ತಾಲೂಕಿನ ಶಾಸಕರು ಸನ್ಮಾನ್ಯ ಶ್ರೀ ಪ್ರಭು ಚವ್ಹಾಣ್ಜಿ ಅವರೇ, ನಮ್ಮ ಬಿಜೆಪಿಯ ಮಾಜಿ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ರೇಣುಕಾಚಾರ್ಯಜಿ ಅವರೇ, ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸುಶೀಲ್ ನಮೋಶಿಜಿ ಅವರೇ, ಸನ್ಮಾನ್ಯ ಶ್ರೀ ಎಂ ಜಿ ಮುಳೇಜಿ ಅವರೇ, ಮಾಜಿ ಶಾಸಕರು ಮಾಜಿ ಸಭಾಪತಿಗಳಾದಂತಹ ರಘುನಾಥ್ ಮಲ್ಕಾಪುರಜಿ ಅವರೇ, ಶಾಸಕರಾದ ಬಸವರಾಜ ಮತ್ತಿಮೂಡನವರೇ, ರುದ್ರೇಶ್ ಅವರೇ, ನಮ್ಮ ಬಸವ ಕಲ್ಯಾಣ ಜನಪ್ರಿಯ ಶಾಸಕರಾದ ಶರಣು ಸಲಗರ್ಜಿ ಅವರೇ, ಹುಮ್ನಾಬಾದ್ನ ಜನಪ್ರಿಯ ಶಾಸಕರಾದ ಸಿದ್ದು ಪಾಟೀಲ್, ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೇಜಿ ಅವರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಪಕ್ಷದ ಪದಾಧಿಕಾರಿಗಳೇ, ಶಾಸಕರೇ, ಮಾಜಿ ಶಾಸಕರೇ, ನಮ್ಮ ಮಂಡಲದ ಅಧ್ಯಕ್ಷರೇ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಮಿತ್ರರೇ ಹಾಗೂ ನೊಂದ ರೈತರೇ, ಈ ಗಾಂಧಿನಗರದ ಎಲ್ಲ ವ್ಯಾಪಾರಿ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಕಳೆದ 1.5 ತಿಂಗಳಿಂದ ಈ ಒಂದು ಹೋರಾಟವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರ ಅಂತರ್ಗತ ನಾವು ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಸಾವಿರಾರು ಜನರನ್ನು ಸೇರಿಸಿ ಆ ಒಂದು ತಹಸೀಲ್ ಕಚೇರಿಗೆ ಹೋಗಿ ಒಂದು ಮುತ್ತಿಗೆಯನ್ನು ಹಾಕುವಂಥದ್ದು ಮತ್ತು ಸರ್ಕಾರದ ಗಮನಕ್ಕೆ ರಾಜ್ಯಪಾಲರ ಮುಖಾಂತರ ತರುವಂತಹ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಕಳೆದ ತಿಂಗಳು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಮೊನ್ನೆ 22ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರು ಕೊಟ್ಟಂತ ಕರೆಯಂತೆ ನಮ್ಮ ಬೀದರ್ನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಸುಮಾರು 30 ಜನ ಮಠಾಧೀಶರು ಸೇರಿದಂತೆ ಸುಮಾರು 50 ಸಂಘ ಸಂಸ್ಥೆಗಳು ಬೆಂಬಲದೊಂದಿಗೆ ಒಂದು ದಿವಸದ ಸಾಂಕೇತಿಕ ಹೋರಾಟವನ್ನು ಕೂಡ ನಾವು ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದ ಹೋರಾಟಕ್ಕೆ ಅಂತೆ ಯಾವ ಪಹಣಿಗಳಲ್ಲಿ ಯಾವ ರೈತರಿಗೆ ನೋಟಿಸ್ ಕೊಟ್ಟಿದ್ರೋ, ಯಾವ ಪಹಣಿಗಳಲ್ಲಿ ಒಪ್ಪಂದ ಬಂದಿತ್ತೋ ಅದನ್ನು ಹಿಂಪಡೆಯಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು. ಆ ಜಮೀರ್ ಅಹಮದ್ ಅನ್ನುವಂತ ಒಬ್ಬ ರಜಾಕಾರ್ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ತುಂಬಾ ಚೆನ್ನಾಗಿ ಗೊತ್ತಿದೆ ಯಾವ ರೀತಿ ಇದ್ರು ಅಂತ ಹೇಳಿ. ಆ ರಜಾಕಾರನ ಕಾರ್ಯದಿಂದಾಗಿ ಎಲ್ಲಾ ಜಿಲ್ಲಾಧಿಕಾರಿಗಳು ಹೋಗಿ ಆ ರೈತರ ಪಹಣಿಗಳಲ್ಲಿ ಹೋಗಿ ಬರಬೇಕು. ಅವರ ದುರುದ್ದೇಶ ಏನಿದೆ ಅಂದ್ರೆ ನಮ್ಮ ಕೇಂದ್ರದಲ್ಲಿ ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗೋದಿದೆ. ಆ ತಿದ್ದುಪಡಿ ಆಗೋಕ್ಕಿಂತ ಮುಂಚೆ ರೈತರ ಪಹಣಿಗಳು ಬಂತು ಅಂದ್ರ ಆ ತಿದ್ದುಪಡಿ ಆದ ನಂತರ ಈ ಪಹಣಿಗಳು ಬಂದಿದ್ದು ಚೇಂಜ್ ಆಗಲ್ಲ, ಮುಂದೆ ಕಾನೂನು ಅಪ್ಲೈ ಆಯ್ತು ಅಂತ ಅನ್ನುವಂತ ಹುನ್ನಾರ. ಜೊತೆಯಲ್ಲಿ ಭ್ರಷ್ಟ ಸಿದ್ದರಾಮಯ್ಯ ಅವರ ಮೂಡ ಹಗರಣ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಇಲ್ಲಿದ್ದಂತ ಅನೇಕ ಜನ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ವಿ ಬೆಂಗಳೂರಿನಿಂದ. ಅದಕ್ಕಾಗಿ ಸಿದ್ದರಾಮಯ್ಯನವರು ಸೈಟ್ ವಾಪಸ್ ಕೊಟ್ಟರು. ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದಂತ ಹೋರಾಟದಲ್ಲಿ ಆ ನೋಟಿಸ್ಗಳನ್ನು ಹಿಂಪಡೆದ್ರು. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ದೆಲ್ಲ ಒತ್ತಾಯ ಏನಿದೆ, ಕೇವಲ ನೋಟಿಸ್ ಹಿಂಪಡೆಯೋದ್ರಿಂದ ಏನೂ ಆಗೋದಿಲ್ಲ. 1974ರಲ್ಲಿದ್ದಂತಹ ಒಂದು ಕಾಯ್ದೆಯನ್ನು ಆ ಗೆಜೆಟ್ ಅನ್ನು ವಾಪಸ್ ತೆಗೆದುಕೊಳ್ಳಬೇಕು ಅನ್ನುವಂತಹ ಒತ್ತಾಯದೊಂದಿಗೆ ಇವತ್ತು ರಾಜ್ಯಾಧ್ಯಕ್ಷರು ಬೀದರ್ನಿಂದ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ಜೊತೆ ಜೊತೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರ ಅಶೋಕ್ ಅವರ ತಂಡ, ಅವರ ನೇತೃತ್ವದಲ್ಲಿ ಒಂದು ತಂಡ, ಇನ್ನೊಂದು ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ತಂಡ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಇದರ ಜೊತೆಯಲ್ಲಿ ಮುಂದೆ ನಡೆಯುವಂತಹ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮುಂದೆ ನಮ್ಮ ರಾಜ್ಯಾಧ್ಯಕ್ಷರು ಆ ಬೆಳಗಾವಿ ಅಧಿವೇಶನದಲ್ಲಿಯೂ ಕೂಡ ಈ ಒಂದು ವಿಷಯವನ್ನು ಇಟ್ಕೊಂಡು ಹೋಗಿದ್ದಾರೆ. ಈಗ ನಮ್ಮ ಮೀಡಿಯಾ ಮಿತ್ರರು ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದೀವಿ ನಾವು, ಇವತ್ತು ಬೀದರ್ ಜಿಲ್ಲೆಯಲ್ಲಿ 13,310 ಎಕರೆ ವಕ್ಫ್ ಜಮೀನು ಅಂತ ಆಗಿದೆ. ಹಿಂದೆ ಒಬ್ಬ ಮತಾಂಧ ಜಿಲ್ಲಾಧಿಕಾರಿ ಇದ್ದಾಗ ಇಲ್ಲಿಂದೆಲ್ಲ ಅನೇಕ ಜನರು ವಕ್ಫ್ನಲ್ಲಿ ತೋರಿಸಿದ್ದಾರೆ. ಅವರ ತಾಲೂಕಿನಲ್ಲಿ ಒಂದು ಶಾಲೆ ವಕ್ಫ್ ಬೋರ್ಡಿಗೆ ಹೋಗಿದೆ, ಒಂದು ಆಸ್ಪತ್ರೆ ವಕ್ಫ್ ಬೋರ್ಡಿಗೆ ಹೋಗಿದೆ. ಬೀದರ್ ಕೋಟೆ ಸಾವಿರಾರು ವರ್ಷಗಳ ಪುರಾತನ ಕೋಟೆ ಇವತ್ತು ವಕ್ಫ್ ಆಸ್ತಿ ಅಂತ ಆಗಿದೆ. ಅದಕ್ಕೆ ಮಾಧ್ಯಮದವರು ಮಾತಾಡ್ತಾ ಇದ್ದಾರೆ, ನಾವು ಹೇಳ್ತೀವಿ, ನಮ್ಮ ಹಿಂದೆ ರಾಜ್ಯಾಧ್ಯಕ್ಷರಿದ್ದಾರ, ಅವ್ರ ಹಿಂದೆ ಇಡೀ ರಾಜ್ಯದ ಯುವಕರಿದ್ದಾರ. ಬೀದರ್ ಜಿಲ್ಲೆ 13,310 ಎಕರೆ ಅಲ್ಲ, ಕೇವಲ ಒಂದೇ ಒಂದು ಎಕರೆ ನಾವು ಹೋಗ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ನಾವು ಈಗಾಗಲೇ ಹೇಳಿದ್ವಿ. ಮತ್ತು ಇಲ್ಲಿರುವಂತಹ ರೈತರಿಗೆ ಆಶ್ವಾಸನೆ ಕೊಡ್ತೀವಿ, ಒಂದ್ ಇಂಚು ಜಮೀನಿಗೆ ನಾವು ವಕ್ಫ್ ಕೈ ಹಾಕ್ಲಿಕ್ಕೆ ಬಿಡೋದಿಲ್ಲ. ಈಗಾಗಲೇ ನಮ್ಮ ಒಂದು ತಂಡ, 5 ಜನರ ತಂಡ ಮಾಡಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು, ಕಾನೂನು ಪರಿಣಿತರ ತಂಡ, ನಮ್ಮ ವಕೀಲರ ಪ್ರಕೋಷ್ಠ ಮತ್ತು ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರೆಲ್ಲ ಸೇರಿ ಒಂದು ತಂಡ ಇದೆ. ಅವ್ರು ಇಡೀ ಜಿಲ್ಲೆ ಪ್ರವಾಸ ಮಾಡಿ ಎಲ್ಲೆಲ್ಲಿ ರೈತರು ಆ ವಕ್ಫ್ ಆಸ್ತಿಯ ಪಹಣಿಯ ಬಂದು ಆ ರೈತರಿಗೆಲ್ಲ ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸಿದರು, ಅದನ್ನ ಎಲ್ಲ ಸಂಗ್ರಹ ಮಾಡಿದವರು ಪಹಣಿಗಳು ಕೂಡ ಈ ರಾಜ್ಯಾಧ್ಯಕ್ಷರು ನಾವು ಸಬ್ಮಿಟ್ ಮಾಡ್ತೀವಿ. ಆ ಪಹಣಿಗಳನ್ನು ನೋಡಿ ಆ ವಿಷಯಗಳನ್ನು ತಿಳ್ಕೊಂಡು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಅದರ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಮಾತನಾಡಲಿದ್ದಾರೆ. ಇಲ್ಲೇ ಒಬ್ಬ ನಮ್ಮ ಯುವಕ ಇದ್ದಾರೆ, ಗೌರವ್ ಪಾಟೀಲ್ ಅಂತ. ಆ ಗೌರವ್ ಪಾಟೀಲ್ ವೇದಿಕೆ ಕರೀತೀನಿ. ತಮ್ಮೆಲ್ಲರ ಪರವಾಗಿ ಅವನು ತನ್ನ 11 ಎಕರೆ 27 ಗುಂಟೆಯಲ್ಲಿ ವಕ್ಫ್ ಅಂತ ಬಂದಿದೆ. ಅವನು ತನ್ನ ಮೆಮೊರಂಡಮ್ ಕೊಡ್ತಾ ಇದ್ದಾನೆ. ಆ ಗೌರವ್ ಪಾಟೀಲ್ ವೇದಿಕೆ ಮೇಲೆ ಬಿಡಬೇಕು, ಅವನು ಕೊಡ್ತಾ ಇದ್ದಾನೆ. ಅದ್ರ ಜೊತೆಯಲ್ಲಿ ನಾನು ತಮ್ಮೆಲ್ಲರಿಗೂ ಒಂದು ವಿನಂತಿಯನ್ನು ಮಾಡ್ತೀನಿ. ಈ ಕಾರ್ಯಕ್ರಮ ನಮ್ಮ ನಾಯಕರೆಲ್ಲರೂ ಮಾತಾಡಿದ ತಕ್ಷಣ ನಾವು ತಾನಾಗಿ ಮುಂದೆ ಈ ಮಧ್ಯದಿಂದ ನಮ್ಮೆಲ್ಲ ನಾಯಕರು ಮುಂದ್ಗಡೆ ಹೋಗ್ತಾರೆ. ನಮ್ಮ ಹಿಂದೆ ನಾವು ಪಾದಯಾತ್ರೆ ಮುಖಾಂತರ ಇಲ್ಲಿಂದ ಬೊಮ್ಮಗೊಂಡೇಶ್ವರ ಚೌಕ್, ರೈಲ್ವೆ ಅಂಡರ್ ಬ್ರಿಡ್ಜ್ ಇಂದಾಗಿ ಅಂಬೇಡ್ಕರ್ ಸರ್ಕಲ್ ಇಂದ ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ ಹೋಗಿ ಮೆಮೊರಂಡಮ್ ಕೊಡೋದಿದೆ. ಅದಕ್ಕೆ ತಾವೆಲ್ಲರೂ ಶಿಸ್ತನ್ನು ಪಾಲಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ, ಸರ್ಕಾರದ ಕಣ್ಣನ್ನು ತೆರೆಸೋಣ. ತಮ್ಮ ಸಹಕಾರ ಇದೇ ರೀತಿ ಮುಂದಿನ ದಿನಗಳಲ್ಲಿ ಇರಲಿ ಅನ್ನುವಂತಹ ಒಂದು ವಿನಂತಿಯೊಂದಿಗೆ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು ಸೋಮನಾಥ್ ಪಾಟೀಲ್ ಅವರಿಗೆ. ಈಗ ಹುಮನಾಬಾದಿನ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ಕೊತೇನೆ.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಬೀದರ್ ಜಿಲ್ಲೆ ಭಾರತೀಯ ಜನತಾ ಪಕ್ಷ ವತಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು ಹಾಗೂ ರೈತರ ಮಗನಾದಂತ ಸನ್ಮಾನ್ಯ ಶ್ರೀ ವಿಜೇಂದ್ರ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಹಿರಿಯರಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣಜಿ ಅವರೇ ಹಾಗೂ ಮಾಜಿ ಮಂತ್ರಿಗಳಾದಂಥ ನಮ್ಮ ಬಸವರಾಜ ಅಣ್ಣವರೇ, ನಮ್ಮ ಶೋಭಾ ಸಾಹೇಬ್ರೇ ಹಾಗೂ ನಮ್ಮ ವೇದಿಕೆ ಮೇಲಿದ್ದಂತ ಪ್ರಭು ಚವ್ಹಾಣ್ ಅವರೇ, ಶೈಲೇಂದ್ರ ಅವರೇ, ಶರಣು ಸರ್ಗರ್ ಅವರೇ ಹಾಗೂ ಮಾಜಿ ಮಂತ್ರಿಗಳಾದಂಥ ರಾಮಲು ಸರ್ ಅವರೇ, ಜಿಲ್ಲಾಧ್ಯಕ್ಷರಾದಂಥ ಸೋಮನಾಥ್ ಪಾಟೀಲ್ ಅವರೇ, ಬಸವರಾಜ್ ಮತ್ತಿಮೂಲ್ ಅವರೇ, ರಂಗನಾಥರಾವ್ ಮಲ್ಕಾಪುರ್ ಅವರೇ, ರೇಣುಕಾ ಸ್ವಾಮಿ ಸರ್ ಅವರೇ, ಮಾರುತಿ ಸರ್ ಅವರೇ, ಮುಳೆ ಸರ್ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಪಕ್ಷದ ಮುಖಂಡರುಗಳೇ, ಇವತ್ತಿನ ಈ ಒಂದು ಪ್ರತಿಭಟನೆ ಹೋರಾಟ ಏನಿವತ್ತ ಈ ಕಾಂಗ್ರೆಸ್ ಸರ್ಕಾರ ವಕ್ಫ್ ಬೋರ್ಡ್ನಿಂದ ಇವತ್ತ ರೈತರ ಮ್ಯಾಗಾಗಿರ್ಬೋದು, ಮಠ ಮಂದಿರಗಳ ಮ್ಯಾಗ ಆಗಿರ್ಬೋದು ಅನ್ಯಾಯ ಮಾಡ್ತಾ ವಿರುದ್ಧವಾಗಿ ಇವತ್ತ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯದಿಂದ ಈ ಒಂದು ಪ್ರತಿಭಟನೆ, ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಗೊತ್ತಾ, ಇವತ್ತ ಬಹಳಷ್ಟು ದಿನಗಳಿಂದ ಏನು ಈ ವಕ್ಫ್ ಬೋರ್ಡ್ ಮುಖಾಂತರ ಯಾವಾಗ ಇಲ್ಲಿ ನಮ್ಮ ಸರ್ಕಾರದ ಮಂತ್ರಿಗಳಂತ ಜಮೀರ್ ಅವರು ಬಂದು ಇಲ್ಲಿನ ಆಡಳಿತದವರಿಗೆ ತಗೊಂಡು, DC ಅವರಿಗೆ ತಗೊಂಡು ಒಂದು ಮೀಟಿಂಗ್ ಮಾಡಿ ಇಲ್ಲಿ ಏನು ರೈತರಿದ್ದಾರ ಆ ರೈತರ ಹೊಲ ಪಾಣಿಗಳಾದಾಗ ಒಬ್ಬರು ಅಂತ ನಮೂದಿಸ್ ಮಾಡ್ತಂತ ಬಹಳ ಒತ್ತಾಯ ಪೂರ್ವಕ ಮಾಡಿದಾಗ ಬಹಳಷ್ಟು ರೈತರ ಹೊಲ ಪಾಣಿದಾಗ ಇವತ್ತ ಒಬ್ಬರು ಅಂತ ಬರ್ತಾ ಇದೆ. ಅದರಂತೆ ಅದರ ವಿರುದ್ಧವಾಗಿ ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದಿಂದ ಈ ಹೋರಾಟ ಮಾಡ್ತಾ ಇದ್ದೇವೆ. ಅದರಂತೆ ತಮಗೆ ಗೊತ್ತಿದ್ದ ಹಾಗೆ ಈಗಾಗಲೇ ನಮ್ಮ ಲೋಕಸಭೆಯಲ್ಲಿ ಕೂಡ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಈ ವಕ್ಫ್ ಬೋರ್ಡ್ ವಿರುದ್ಧ ಒಂದು ಬಿಲ್ಲು ಕೂಡ ಪಾಸ್ ಮಾಡಿದಾರ. ಆ ಕೆಲವೇ ದಿನಗಳಲ್ಲಿ ಕೂಡ ಆ ಬಿಲ್ ಅನ್ನು ರದ್ದಾಗಂತ ಇದಿದೆ. ಅದರಂತೆ ಇವತ್ತ ನಮ್ಮೆಲ್ಲರ ಒಂದು ಬೇಡಿಕೆ ಏನು ಅಂತಂದ್ರೆ, ಇವತ್ತ ಏನು ಈ ಕಾಂಗ್ರೆಸ್ ಸರ್ಕಾರ 1975 ಒಂದು ಗೆಜೆಟ್ ನಲ್ಲಿ ಈ ವಕ್ಫ್ ಬೋರ್ಡ್ ತಿದ್ದುಪಡಿ ಮಾಡಬೇಕು, ರದ್ದು ಮಾಡಬೇಕಂತ ಈ ಒಂದು ಹೋರಾಟ ನಾವೆಲ್ಲ ಕೂಡ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಇವತ್ತ ಬಂದಂತ ಎಲ್ಲ ನಮ್ಮ ಮುಖಂಡರುಗಳಿಗೂ ಕೂಡ, ಬಂದಂತ ಎಲ್ಲ ನಮ್ಮ ರೈತರ ಬಾಂಧವರಿಗೂ ಕೂಡ ನನ್ನ ನಮಸ್ಕಾರ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಡಾಕ್ಟರ್ ಸಿದ್ದು ಪಾಟೀಲ್ ಅವರಿಗೆ. ಈಗ ರಾಜ್ಯ ಕಾರ್ಯದರ್ಶಿಗಳು, ದಕ್ಷಿಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಶೈಲೇಂದ್ರ ಬೆಲ್ದಾಡ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ಕೊತೇನೆ.
ಬೋಲೋ ಭಾರತ್ ಮಾತಾ ಕಿ. ಒಂದೆರಡು ಘೋಷಣೆ ಕೊಡ್ತೀನಿ. ವಕ್ಫ್ ಹಟಾವ್ ಅಂದ್ರೆ ದೇಶ ಬಚಾವ್ ಅನ್ಬೇಕು. ವಕ್ಫ್ ಹಟಾವ್, ವಕ್ಫ್ ಹಟಾವ್. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಹಕ್ಕು. ಈ ಒಂದು ಅಡಿಯಲ್ಲಿ ರಾಜ್ಯದ ಮೂರು ತಂಡ ರಚನೆ ಮಾಡಿ ರಾಜ್ಯಾಧ್ಯಕ್ಷರು ಮೊದಲನೇ ತಂಡವಾಗಿ ರಾಜ್ಯದ ಕಿರೀಟ ಬೀದರ್ನಿಂದ ತಮ್ಮ ತಂಡದೊಂದಿಗೆ ಈ ಒಂದು ಆರಂಭ ಮಾಡಲಿರುವ ನೇತೃತ್ವ ವಹಿಸಿದ ನಮ್ಮ ನಿಮ್ಮೆಲ್ಲರ ನಾಯಕರು, ಶಿಕಾರಿಪುರದ ಜನಪ್ರಿಯ ಶಾಸಕರು.